ಸರ್ಕಾರದ ವತಿಯಿಂದ ಆಚರಿಸಲು ಆದೇಶ ನೀಡಿರುವಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಮತ್ತು ಸರ್ಕಾರವನ್ನು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆಯನ್ನು ಮನಸ್ಪೂರ್ವಕವಾಗಿ. ಮೊನ್ನೆ ತಾನೇ ವಿಶ್ವಸಂಸ್ಥೆ ಪ್ರತಿ ವರ್ಷವೂ ಬುದ್ಧ ಜಯಂತಿಯನ್ನು ಆಚರಿಸುತ್ತೆ. ಅದು ಒಂದೊಂದು ದೇಶದಲ್ಲಿ, ಬೇರೆ ಬೇರೆ ದೇಶದಲ್ಲಿ ಆಚರಣೆ ಮಾಡುತ್ತೆ. ಈ ಸಲ ರಿಲಿಕ್ಕನ್ನು, ಅಂದರೆ ಧಾತುವನ್ನು ಈ ದೇಶದಿಂದ, ದೆಹಲಿಯಲ್ಲಿದೆ ಅದು, ಅಲ್ಲಿಂದ ವಿಯೆಟ್ನಾಂಗೆ ಏರ್ಫೋರ್ಸ್ ವಿಮಾನದಲ್ಲಿ ಕೊಂಡೊಯ್ದರು. ನೋಡಿ, ಇದೊಂದು ಎಷ್ಟು ಪ್ರಪಂಚದಲ್ಲಿ ಯಾವ ಪ್ರವಾದಿಗೂ ಇಲ್ಲದೆ ಇರುವ ಒಂದು ಸವಲತ್ತು ಬುದ್ಧರಿಗೆ ಅಂದರೆ, ಬುದ್ಧರನ್ನ ಪ್ರತಿಯೊಂದು ದೇಶದ ಅಧ್ಯಕ್ಷರಿಗೆ ಸಮಾನ ಸ್ಥಾನಮಾನವಾಗಿ ಅವರಿಗೆ ಪರಿಗಣಿಸಲಾಗುತ್ತೆ ಮತ್ತು ಗೌರವವನ್ನು ನೀಡಲಾಗುತ್ತೆ. ಹಾಗೆ ಅದರಿಂದಲೇ ಈ ವಿಯೆಟ್ನಾಂನಲ್ಲಿ ಇಟ್ಟು ಅಲ್ಲಿ ಒಂದು ತಿಂಗಳು ಕಾರ್ಯಕ್ರಮ ಇದೆ. ಲಕ್ಷಾಂತರ ಮಂದಿ ಸುತ್ತಮುತ್ತಲ ದೇಶಗಳಿಂದ ಬಂದು ಆ ಧಾತುವನ್ನು ನೋಡಿಕೊಂಡು 10 ಮೈಲಿ ಎಷ್ಟೊತ್ತಾದ್ರೂ ನಿಂತ್ಕೊಂಡು ನೋಡ್ಕೊಂಡು ಹೋಗ್ತಾರೆ. ಸ್ವಯಂ ಶಕ್ತಿ ಇದೆ ಅಂತ ತಿಳ್ಕೊಳ್ಳೋಕ್ಕೆ ಇದೊಂದು ಸಾಕ್ಷಿ. ಅದು ತನಗೆ ತಾನೇ ಬೆಳೆಯುತ್ತೆ, ಎಲ್ಲೂ ಪ್ರಚಾರ ಮಾಡೋದು. ಅಲೆಕ್ಸಾಂಡರ್ ಕನಿಂಗ್ಹ್ಯಾಮ್ ಅನ್ನುವ ಒಬ್ಬ ಪ್ರಾಚ್ಯ ಇಲಾಖೆಯ ಯುವ ಅಧಿಕಾರಿ ಉತ್ಖನನ ಮಾಡುವಾಗ ಸಾರನಾಥದಲ್ಲಿ ಒಂದು ದೊಡ್ಡ ಸ್ತೂಪ ಇದೆ, ನಿಮ್ಗೆಲ್ರಿಗೂ ಗೊತ್ತದು. ಆ ಸ್ತೂಪವನ್ನು ಕಂಡುಹಿಡಿದಿದ್ರೆ, ನೋಡದಿದ್ರೆ, ಗಮನಿಸದೇ ಇದ್ರೆ ಬುದ್ಧ ಧರ್ಮ ಮತ್ತೆ ವಾಪಸ್ ಭಾರತಕ್ಕೆ ಬರ್ತಿತ್ತು ಅನ್ನೋದೇ ನಮಗೆ ಸಂದೇಹ. ಅಲ್ಲಿಂದ ಶುರುವಾಯಿತು ನೋಡಿ, ಒಂದೊಂದಾಗಿ ಅಶೋಕನ ಶಾಸನಗಳೆಲ್ಲ ಸಿಕ್ಕೋಕೆ ಶುರುವಾಯಿತು. ಮತ್ತೆ ಅಲ್ಲಿಂದ ಅಶೋಕನ ಶಾಸನಗಳ ಜೊತೆಗೆ ಚೀನಿ ಯಾತ್ರಿಕರ ಸಾಹಿತ್ಯ ಸಿಕ್ತು. ಮತ್ತು ಸಿಂಹಳದಲ್ಲಿ ಆಗಲೇ ಇದ್ದಂಥ ಸಾಹಿತ್ಯ ಸಿಕ್ಕಿ ಎಲ್ಲ ನಮ್ಮ ವಿದ್ವಾಂಸರುಗಳು, ಇತಿಹಾಸಕಾರರು ಮರುಸೃಷ್ಟಿ ಮಾಡಿ ನಮಗೆ ಬೌದ್ಧ ಧರ್ಮವನ್ನು ಇಡಿಯಾಗಿ ಕೊಟ್ಟರು. ಆನಂತರ ಬಾಬಾ ಸಾಹೇಬರ ಪ್ರವೇಶ ಆಯಿತು. ಅವರು ಬೌದ್ಧ ಧರ್ಮಕ್ಕೆ ಯಾವಾಗ ಒಲವು ತೋರು ಸತತವಾಗಿ ಓದಿ ಸುಮಾರು ಅವರು ನಾನು ಹಿಂದುವಾಗಿ ಸಾಯೋದಿಲ್ಲ ಅಂತ ಹೇಳಿದ 21 ವರ್ಷಗಳ ನಂತರ ಅವರು ದೀಕ್ಷೆ ತಗೊಳ್ತಾರೆ. ಅಂದರೆ ಅಷ್ಟು ವರ್ಷಗಳ ಕಾಲ ಅವರು ಬೌದ್ಧ ಧರ್ಮವನ್ನು ಅಭ್ಯಾಸ ಮಾಡ್ತಾನೆ ಇದ್ದರು. ಆಮೇಲೆ ಅದರ ಎಲ್ಲ ಮಗ್ಗಲುಗಳನ್ನು ಅಭ್ಯಾಸ ಮಾಡ್ತಾಯಿದ್ರು. ಹೀನಯಾನ, ಮಹಾಯಾನ, ವಜ್ರಯಾನ ಎಲ್ಲ ಎಲ್ಲ ಬೇರೆ ಇತರ ಧರ್ಮಗಳ ಜೊತೆಗೆ ಬೌದ್ಧ ಧರ್ಮದ ಎಲ್ಲ ಶಾಖೆಗಳನ್ನು ಅಭ್ಯಾಸ ಮಾಡಿ ಕೊನೆಗೆ ಭಾರತದ ಈ ದಲಿತರ ಪಾಲಿಗೆ, ಹಿಂದುಳಿದವರ ಪಾಲಿಗೆ, ಒಟ್ಟಾಗಿ ಭಾರತದ ಪಾಲಿಗೆ ಬುದ್ಧ ಬಹಳ ಸೂಕ್ತ ಇದ್ದಾನೆ. ಇದು ಪ್ರಬುದ್ಧ ಭಾರತವಾಗೋದಕ್ಕೆ ಮುಂದೆ ಸಾಕ್ಷೀಕರಿಸಿದೆ ಅಂತ ಹೇಳಿ ಬುದ್ಧನನ್ನು ನಮಗೆ ಸಲಹೆಯಾಗಿ ಕೊಡ್ತಾರೆ. ಮತ್ತು ಬುದ್ಧ ಅಂಡ್ his ಧರ್ಮವನ್ನು ಕೂಡ ಅವನು ಬರೀತಾರೆ. ಇದೊಂದು ಬಹಳ ಯುನಿಕ್ ಆದ ಧರ್ಮ. ಜಗತ್ತಿನಲ್ಲಿ ಯಾವ ಧರ್ಮವೂ ಈ ರೀತಿ ಇಲ್ಲ. ಆದರೆ ಜಗತ್ತಿನಲ್ಲಿ ಎಲ್ಲ ಧರ್ಮಗಳಿಗಿಂತ ಮೊದಲು ಸ್ಥಾಪಿಸಲ್ಪಟ್ಟ ಧರ್ಮ. ಅಂದರೆ ಬುದ್ಧ ನಾನು ಧರ್ಮ ಸ್ಥಾಪನೆ ಮಾಡ್ತೀನಿ ಅಂತ ಹೇಳಿಲ್ಲ, ತನಗೆ ತಾನು 45 ವರ್ಷಗಳು ಪ್ರವಚನ ಮಾಡಿಕೊಂಡು ಹೋದ. ಅವೆಲ್ಲನೂ ಸಂಗ್ರಹ ಇದೆ. ಎಲ್ಲಿದ್ದ ಅಂದರೆ ಆತ ಕಾಶ್ಮೀರದಲ್ಲಿ ಬೌದ್ಧ ಭಿಕ್ಕು ಆಗಿದ್ದ ಅಂತ ಒಂದು ಪ್ರತೀತಿ ಇದೆ. ಆ ಬುದ್ಧ ಅಲ್ಲಿ ಅದಕ್ಕೇನೆ there is lot of similarities between Christianity and Buddhism ಅಂದ್ಬಿಟ್ಟು ಪಾಲ್ ಕ್ಯಾರಸ್ ಅನ್ನೋ ವಿದ್ವಾಂಸ ಹೇಳ್ತಾರೆ. ಕ್ರಿಶ್ಚಿಯಾನಿಟಿಗೆ ಹೋದ ಮೇಲೆ ನಂತರ ಅದು ಕ್ರಿಶ್ಚಿಯಾನಿಟಿ ಆದಮೇಲೆ ಓಲ್ಡ್ ಟೆಸ್ಟಮೆಂಟ್ ಇಂದ ಬಂದಿದ್ದೇ ಇಸ್ಲಾಂ ಧರ್ಮ, ಅಲ್ಲಿಗೂ ಬೌದ್ಧ ದ್ರವ್ಯ ಇದೆ. ಜಗತ್ತಿನ ಎಲ್ಲ ಧರ್ಮಗಳು ಹೀಗೆ ಬೌದ್ಧ ದ್ರವ್ಯವನ್ನು ಸ್ವೀಕರಿಸಿ ಬುದ್ಧ ಭಗವಾನರು ಶ್ರೇಷ್ಠರು ಮತ್ತು ಈ ಜಗತ್ತಿಗೆ ಅದರ ಕೊಡುಗೆ ಬಹಳ ದೊಡ್ಡದು ಅವರು ಕೊಟ್ಟಿದ್ದು ಅಂತ ಇದರ ಮುಖಾಂತರ ನಾವು ತಿಳ್ಕೋಬಹುದು. ಮತ್ತು ಅವರು ಅರಮನೆ ಬಿಟ್ಟು ಬಂದ ಮೇಲೆ ಏನೆಲ್ಲ ಆಯಿತು, ದೊಡ್ಡ ಇತಿಹಾಸ ಇದೆ. ಈ ಸಣ್ಣ ಸಮಯದಲ್ಲಿ ಭಾಷಣದಲ್ಲಿ ಅವೆಲ್ಲ ಕವರ್ ಮಾಡೋಕ್ಕಾಗಲ್ಲ. ಆದ್ರೂ ಅವರು ಎಲ್ಲ ರೀತಿಯ ಪರೀಕ್ಷೆಗಳನ್ನು ಒಡ್ಕೊಳ್ತಾರೆ ತಮಗೆ. ಅಂದರೆ ತುಂಬ ಕಷ್ಟಕರ, 6 ವರ್ಷಗಳ ಕಡು ಕಷ್ಟಕರವಾದಂಥ ತಪಸ್ಸನ್ನು ಆಚರಿಸ್ತಾರೆ. ಆದರೂ ಏನೂ ಆಗಲ್ಲ. ನಂತರ ಅವ್ರಿಗೆ ಜ್ಞಾನೋದಯ ಆಗುತ್ತೆ. ಜ್ಞಾನೋದಯ ಆದಮೇಲೆ ಎಲ್ಲ ಹೊಸದನ್ನು ಕಂಡುಹಿಡಿದಿದ್ದೀನಿ ನಾನು ಅಂತ ಅವ್ರಿಗೆ ತುಂಬ ಸಂತೋಷದಿಂದ ಬೆಳಗ್ತಾ ಇರ್ತಾರೆ. ಇದನ್ನು ಯಾರು ಹೇಳಿ ಅಂತ ಹೋಗ್ತಾರೆ. ತಮ್ಮ ಹಿಂದಿನ ಗುರುಗಳಾಗಿದ್ದ ಇಬ್ಬರು ಗುರುಗಳನ್ನು ಹುಡ್ಕೊಂಡು ಹೋಗ್ತಾರೆ. ಅವರು ಆಗಲೇ ತೀರ್ಕೊಂಡಿರ್ತಾರೆ. ನಂತರ ತಮ್ಮ ಸಹಪಾಠಿಗಳಾಗಿದ್ದ ಹಿಂದಿನ ಶಿಷ್ಯರನ್ನು ಅವರನ್ನು ಹುಡ್ಕೊಂಡು ಹೋಗ್ತಾರೆ. ಅವರು ಸಾರನಾಥದಲ್ಲಿ ಇದ್ದಾರೆ ಅಂತ ಗೊತ್ತಾಗುತ್ತೆ. ಆ ಸಾರನಾಥದಲ್ಲಿ ಇದ್ದವರೇನೆ ಕೊಂಡನ್ನ, ಬದ್ದಿಯ, ಅಸ್ಸಜಿ, ಮಹಾನಾಮ ಮತ್ತು ವಪ್ಪ ಅನ್ನುವ 5 ಜನ ಶಿಷ್ಯರು. ಅವರು ಇವರು ಹೋದ ತಕ್ಷಣ ಓ ಬುದ್ಧರು ಬರ್ತಾ ಇದ್ದಾರೆ ಅಂತ ತುಂಬ ತಿರಸ್ಕಾರ ಮಾಡ್ತಾರೆ. ಏನೋ ಇವರು ಮತ್ತೆ ಶುರು ಮಾಡಿಬಿಟ್ಟಿದ್ದಾರೆ ವೈಭವವಾದ ಜೀವನವನ್ನು ಅಂತ ಅವರು ತಿರಸ್ಕಾರ ಮಾಡ್ತಾರೆ. ಆದರೂ ಬುದ್ಧರ ಕಳೆಯನ್ನು ನೋಡಿ ಒಪ್ಕೊಂಡು ಏನು ಹೇಳ್ತಾರೆ ಇವರು ಕೇಳೋಣ ಅಂತ ಕೂತ್ಕೋತಾರೆ. ಬುದ್ಧರು ಹೇಳ್ತಾರೆ, ನಾನು ಸತ್ಯವನ್ನು ಕಂಡುಹಿಡ್ಕೊಂಡು ಬಂದಿದ್ದೀನಿ, ನಿಮ್ಗೆ ಹೇಳಬೇಕು ಅಂತ, ಮೊದಲು ನಿಮಗೆ ಹೇಳಬೇಕು ಅಂತ ಬಂದಿದ್ದೀನಿ ಅಂತಾರೆ. ಇವ್ರಿಗೆ ಆಶ್ಚರ್ಯ ಆಗುತ್ತೆ. ಕೊನೆಗೆ ಹೇಳ್ತಾರೆ, ನಾನು ಹೇಳುವ ಧರ್ಮಕ್ಕೆ 3 ಲಕ್ಷಣಗಳಿವೆ. ಅದು ಯಾವುದು ಅಂತಂದರೆ, ನಾನು ಮಧ್ಯಮ ಮಾರ್ಗವನ್ನು ಬೋಧಿಸ್ತೇನೆ. ಎರಡನೇದು, ನಾನು ಬೋಧಿಸುವ ಧರ್ಮ ದೇವರು ಮತ್ತು ಆತ್ಮದಿಂದ ಹೊರತಾದದ್ದು ಅಂತ. ಆ ಶಿಷ್ಯರಿಗೆ ಆಶ್ಚರ್ಯ ಆಗುತ್ತೆ, ಏನು ದೇವರು ಆತ್ಮ ಇಬ್ಬರು ಎರಡನ್ನೂ ಬಿಟ್ಟು ಹೇಗೆ ಧರ್ಮ ಕಟ್ಟಿದ್ದಾರೆ ಇವರು ಅಂತ ಆಶ್ಚರ್ಯ ಆಗುತ್ತೆ. ಮತ್ತು ಮೂರನೇದು ಬಹಳ ಇಂಪಾರ್ಟೆಂಟು, ನಾ ಹೇಳೋದು ಮನುಷ್ಯರಿಗೆ ಮಾತ್ರ ಸಂಬಂಧಿಸಿದ್ದು, ಇಹಲೋಕಕ್ಕೆ ಮಾತ್ರ ಸಂಬಂಧಿಸಿದ್ದು, ಪರಲೋಕದ್ದಲ್ಲ ಅಂತ ಹೇಳ್ತಾರೆ. ಇವ್ರಿಗೆ ಇನ್ನೂ ಕುತೂಹಲ ಹುಟ್ಟುತ್ತೆ.
ಏನೋ ಹೇಳ್ತಾ ಇದ್ದಾರೆ ಹೊಸದನ್ನ ಅಂತ. ಅದಕ್ಕೆ ನೋಡಿ, ಬುದ್ಧ ಯಾಕೆ ಇಷ್ಟು ತನಗೆ ತಾನೇ ಬೆಳ್ಕೊಂಡು ಹೋಗ್ತಾ ಇದ್ದಾರೆ ಪ್ರಪಂಚದಾದ್ಯಂತ ಅಂದರೆ, ಅದು ಮನುಷ್ಯರಿಗೆ ಸಂಬಂಧಿಸಿದ್ದು ಇದ್ದು ಮತ್ತು ಇಹಕ್ಕೆ, ಈ ಭೂಮಿಗೆ ಸಂಬಂಧಿಸಿದ್ದು ಮಾತ್ರ. ಅದರಿಂದ ಅದು ತನ್ನನ್ನು ತಾನೇ ನೋಡಿಕೊಳ್ಳೋದು, ಪರೀಕ್ಷಿಸ್ಕೊಳ್ಳೋದು, ತನ್ನನ್ನು ತಾನೇ ಬೆಳಗಿಸ್ಕೊಳ್ಳುವ ಕ್ರಿಯೆಯಾಗಿದೆ. ಹಾಗಾಗಿ ತನಗೆ ತಾನೇ ಅದು ಉತ್ತಮ ರೀತಿಯಲ್ಲಿ ಬೆಳ್ಕೊಂಡು ಹೋಗ್ತಾ ಇದೆ. ಅದು ಯಾಕೆ, ಹೇಗೆ ಇದು ಮಧ್ಯಮ ಮಾರ್ಗ ಅಂತ ಹೇಳಿದ್ರೆ ಅಂತಂದರೆ, ಆ ಕಾಲದಲ್ಲಿ ಎರಡು ಅತಿರೇಕಗಳಲ್ಲಿದ್ದರು ಜನ. ಒಂದು ಸುಖಲೋಲುಪತೆಯಿಂದ, ಭೋಗ ಲಾಲಸೆಯಿಂದ ತುಂಬಿ ತುಳುಕಾಡುತ್ತಿದ್ದಂಥ ಒಂದು ವೈದಿಕ ಧರ್ಮ. ಇನ್ನೊಂದು ಎಲ್ಲವನ್ನೂ ತ್ಯಜಿಸಿ ಸ್ವಮರುಗ ಸ್ವದಂಡನೆಯಿಂದ ಹಿಂಸಿಸಿಕೊಳ್ಳುತ್ತಿದ್ದಂಥ ಒಂದು ಜೈನ ಧರ್ಮ, ನಿಗ್ರಂಥರು ಅಂತ ಹೇಳ್ತಾರೆ ಅವರು ಆ ಜೈನ ಧರ್ಮ. ಇವರು ಎರಡೂ ಕೂಡ ಇಷ್ಟ, ಎರಡೂ ಇಷ್ಟ ಆಗದೆ ಬುದ್ಧರಿಗೆ ನಾನು ಹೊಸ ಧರ್ಮ, ಹೊಸದೇನನ್ನೋ ಕಂಡುಹಿಡಿಬೇಕು ಅಂತ ಅವರು ಅರಮನೆಯಿಂದ ಹೊರಗೆ ಬಂದಿದ್ದರು. ಹಾಗೆ ಮಧ್ಯಮ ಮಾರ್ಗ ಅಂತ ಕಂಡುಹಿಡಿತಾರೆ. ಈ ಮಧ್ಯಮ ಮಾರ್ಗ ಏನು ಅಂತಂದರೆ, ಅದು ವೈರಾಗ್ಯವನ್ನು ಸ್ವೀಕರಿಸದೆ, ಈ ಕಡೆ ಭೋಗಲಾಲಸೆಯನ್ನು ಹೊಂದದೆ, ಅನುಭವ ಪ್ರಮಾಣಕ್ಕೆ ಸಿಕ್ಕಿದಂಥ ಸತ್ಯಗಳನ್ನು ಕಂಡುಕೊಳ್ಳೋದು, ಜನಗಳಿಗೆ ತಿಳಿಸೋದು. ಅಂದರೆ ಮೂರು ಮೂಲತತ್ವಗಳಿದೆ ಬೌದ್ಧ ಧರ್ಮದಲ್ಲಿ. ಒಂದು ಅನಿಚ್ಛ, ಇನ್ನೊಂದು ದುಃಖ ಮತ್ತು ಇನ್ನೊಂದು ಅನರ್ಥ, ಅಂದರೆ ಅನಾತ್ಮ. ಅನಿಚ್ಛ ಅಂದರೆ ಯಾವಾಗಲೂ ಬದಲಾಗ್ತಿರೋದು, ಯಾವುದೂ ಶಾಶ್ವತವಲ್ಲ, ಬದಲಾವಣೆ ಈ ಧರ್ಮದ ನಿಯಮ, ಈ ಲೋಕದ ನಿಯಮ ಅಂತ ಹೇಳ್ತಾರೆ. ಸೊ ಅನಿಚ್ಛ. ದುಃಖ ಅಂದರೆ ದುಃಖ ಸ್ಥಾಯಿಯಾದದ್ದು ಮನುಷ್ಯನಿಗೆ, ಎಲ್ಲ ಜನಗಳಿಗೂ, ಒಬ್ಬ ಶ್ರೀಮಂತನಿರಲಿ, ರಾಜನಿರಲಿ, ಒಬ್ಬ ಬಡವನಿರಲಿ, ಸಾಮಾನ್ಯನಿರಲಿ, ಎಲ್ಲರಿಗೂ ದುಃಖ ಸ್ಥಾಯಿಯಾದದ್ದು. ಅದನ್ನು ಹೋಗಲಾಡಿಸೋದೇ ಬುದ್ಧನ ಕರ್ತವ್ಯವಾಗಿತ್ತು, ಬುದ್ಧನ ನೀತಿಯಾಗಿತ್ತು. ಅದಕ್ಕೆ ಮಧ್ಯಮ ಮಾರ್ಗವನ್ನು ಬುದ್ಧ ಅಂದರೆ ದುಃಖ ಇದೆ ಅನ್ನೋದು ಮೊದಲು ತಿಳ್ಕೋಬೇಕು ನಾವು. ದುಃಖ ಇದೆ, ದುಃಖಕ್ಕೆ ಕಾರಣವೂ ಇದೆ, ಮತ್ತು ದುಃಖ ನಿರೋಧ ಇದೆ, ಅಂದರೆ ಹೋಗಲಾಡಿಸ್ಬೋದು ಅದನ್ನ. ದುಃಖ ನಿರೋಧ ಮಾರ್ಗಗಳಿವೆ, ಅಂದರೆ ಅಷ್ಟಾಂಗ ಮಾರ್ಗಗಳನ್ನು ಕೊಟ್ಟು ಹೋದ. ಇದು ಬಹಳ ದೊಡ್ಡ ವಿಷಯ. ಬುದ್ಧ ತಾನೆಲ್ಲ ಏನೆಲ್ಲ ಹೇಳಿದ್ನೋ ಅದು 45 ವರ್ಷಗಳು ಈ ಸೂತ್ರಗಳ ಸುತ್ತಲೇ ಸುತ್ತುತ್ತಾ ಇರುತ್ತೆ. ಒಂದು ಅನಿಚ್ಛ, ದುಃಖ ಮತ್ತು ಅನರ್ಥ, ಅನಾತ್ಮ, ಈ ಮೂರು ವಿಷಯಗಳ ಸುತ್ತಲೇ ಇರುವಂಥ ವಿಷಯಗಳನ್ನು ಹೇಳ್ತಾ ಹೇಳ್ತಾ ಮನುಷ್ಯರ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ಕೊಂಡು ಹೋಗ್ತಾನೆ ಬುದ್ಧ. ಅದೆಲ್ಲರಿಗೂ ಇಷ್ಟ ಆಗತ್ತೆ. ಸೊ ಹಾಗೆ ಮತ್ತೆ ಅನರ್ಥ ಅಂದರೆ ಹೇಗೆ? ಆತ್ಮ ಇಲ್ಲ, ದೇವರಿಲ್ಲ, ದೇವರನ್ನು ಯಾರು ಕೇಳಿದ್ದಾರ? ಬಂದು ಬಹಳ ಜನ ಬ್ರಾಹ್ಮಣರು ಅವ್ರನ್ನ ಪ್ರಶ್ನೆ ಮಾಡ್ತಾರೆ, ನೀವು ಯಾಕೆ ದೇವರು ನಂಬ್ತಾ ಇಲ್ಲ ಅಂತ. ನೀವು ದೇವರು ನೋಡಿದ್ದೀರಾ ಅಂತ ಕೇಳ್ತಾರೆ. ಇಲ್ಲ. ನಿಮ್ಮ ತಂದೆ ನೋಡಿದ್ದಾರಾ? ನಿಮ್ಮ ತಾತ ನೋಡಿದ್ದಾರಾ? ನಿಮ್ಮ ಗುರುಗಳನ್ನು ನೋಡಿದ್ದಾರಾ? ಇಲ್ಲ ಅವರ ಗುರುಗಳನ್ನು ನೋಡಿದ್ದಾರಾ ಅಥವಾ ಅವರ ಗುರುಗಳನ್ನು ನೋಡಿದ್ದಾರಾ? ಇಲ್ಲ. ಮತ್ತೆ ಯಾಕೆ ಸುಮ್ಮನೆ ತಲೆ ಕೆಡಿಸ್ಕೋತೀರಾ?
ನಿಮಗೆ ಇವತ್ತಿನ ಸಮಸ್ಯೆ ಏನು? ನೀವು ಇರುವುದು ಸುಖವಾಗಿರ್ಬೇಕಾ? ಹಾಗಾದರೆ ಹೇಗೆ ಮಾಡಬೇಕು ಅದನ್ನು ಹೇಳ್ತೀನಿ ನಾನು ಅಂತ ಹೇಳ್ತಾರೆ ಅವರು. ಸೊ ಅನರ್ಥ ಅಂತ ಯಾಕೆ ಹೇಳಿದ್ರು ಅಂದರೆ, ಬೌದ್ಧ ಧರ್ಮದ ಪ್ರಕಾರ ಇದು ನೋಡಿ ಆಗಲೇ ವಿಜ್ಞಾನವನ್ನು ಹೇಗೆ 2600 ವರ್ಷಗಳ ಹಿಂದೆನೇ ಹೇಳಿದ್ದಾರೆ ಅಂತಂದರೆ, ಯಾವುದೇ ವಸ್ತು ಸಂಯೋಜಕವಾಗಿಲ್ಲದಿದ್ದರೆ ಅದಕ್ಕೆ ಅಸ್ತಿತ್ವವಿಲ್ಲ ಅಂತ ಬುದ್ಧ ಹೇಳ್ತಾರೆ. ಅಂದರೆ ಎರಡು ವಸ್ತುಗಳು ಸಂಯೋಜನೆಗೊಳ್ಳದೆ ಅಸ್ತಿತ್ವವನ್ನು ಪಡ್ಕೊಳ್ಳಲ್ಲ ಅಂತ. ಮನುಷ್ಯ ಹೇಗಿದ್ದಾನೆ ಹಾಗಾದರೆ? ಅಂದರೆ ಮನುಷ್ಯ ನಾಮ ಮತ್ತು ರೂಪ ಎರಡು ವಸ್ತುಗಳಿಂದ ಸೃಷ್ಟಿಯಾಗಿದ್ದಾನೆ. ನಾಮ ಅಂದರೆ ಮನಸ್ಸು, ವೇದನೆ, ಸಂಜ್ಞಾ, ವಿಜ್ಞಾನ ಅಂತ ನಾಲ್ಕು ಇದೆ. ಅವುಗಳ ಸಂಬಂಧಪಟ್ಟಂಗೆ ಮನಸ್ಸಿರುತ್ತೆ, ಜೊತೆಗೆ ರೂಪ ಅಂತಂದರೆ ಈ ದೈಹಿಕ ಶರೀರ. ಎರಡು ವಸ್ತುಗಳು ಸೇರಿ ಮನುಷ್ಯ ಆಗಿದ್ದಾನೆ. ಹಾಗೆ ಪ್ರತಿಯೊಂದು ಒಂದು ಅಣು ಕೂಡ ಇರೋಕ್ಕಾಗಲ್ಲ. ಇವತ್ತು ಅಣುಬಾಂಬ್ ಏನು ಮಾತು ಹೇಳ್ತಾರೆ, ಆ ಅಣು ಸೃಷ್ಟಿ ಕೂಡ ಎರಡು ವಸ್ತುಗಳ ಸಂಯೋಜನೆಯಿಂದಲೇ ಮತ್ತೆ ಸ್ಫೋಟಗೊಳ್ಳೋಕೆ ಸಾಧ್ಯ ಅನ್ನೋ ಸತ್ಯವನ್ನು ಬುದ್ಧ ಆಗಲೇ ಕಂಡಿದ್ದರು ಅಂದರೆ ತಿಳ್ಕೊಳ್ಳಿ. ಅದಕ್ಕೋಸ್ಕರ ಆತ್ಮ ಅಂದ್ರೇನು? ಆತ್ಮ ಅನ್ನೋದು ಒಂದು ಸಿಂಗಲ್ ಘಟಕ, ಅದಕ್ಕೆ ಅಸ್ತಿತ್ವ ಇಲ್ಲ ಅಂತ ಹೇಳಿದರು. ವೈಜ್ಞಾನಿಕವಾಗಿ ಅವಾಗಲೇ ಪ್ರೂವ್ ಮಾಡಿ ಈ ಆತ್ಮ ಅನ್ನೋದಿಲ್ಲ, ಅದನ್ನು ನಂಬಿ ಸುಳ್ಳು ಅದರ ಹಿಂದೆ ಹೋಗಿ ಮೋಸ ಹೋಗಿ ಎಲ್ಲ ಧರ್ಮಗಳು ಸೃಷ್ಟಿಸಿಕೊಂಡಿರೋದು ಮುಂದಿನ ಜನ್ಮಕ್ಕಾಗಿ. ಸೊ ಬೌದ್ಧ ಧರ್ಮದಲ್ಲಿ ಆತ್ಮ ಇಲ್ಲದೆ ಇರೋದ್ರಿಂದ ಟ್ರಾನ್ಸ್ಮೈಗ್ರೇಷನ್ ಇಲ್ಲ, ಹಾಗಾಗಿ ಪುನರ್ಜನ್ಮ ಇಲ್ಲ. ಪುನರ್ಜನ್ಮದ ಬಗ್ಗೆ ಮಾಹಿತಿ ಇದೆ, ತ್ರಿಪಿಟಕಗಳಲ್ಲಿ ಕರ್ಮದ ಬಗ್ಗೆ ಇದೆ. ಆದರೆ ಬೌದ್ಧ ಧರ್ಮದ ಪ್ರಕಾರ ಕರ್ಮ ಮತ್ತು ಪುನರ್ಜನ್ಮ ಬೇರೆ ರೀತಿಯಾದ ವ್ಯಾಖ್ಯಾನವನ್ನು ಪಡ್ಕೊಂಡಿವೆ. ಅಂದರೆ ಕರ್ಮ ಅಂದರೆ ಹಿಂದಿನ ಜನ್ಮದಿಂದ ಪಡ್ಕೊಂಬಂದಿದ್ದಲ್ಲ, ಈ ಜನ್ಮದಲ್ಲಿ ಈಗಲೇ ಮಾಡಿದ ಕರ್ಮಕ್ಕೆ ಈಗಲೇ ನಮಗೆ ಫಲಿತಾಂಶ ದೊರೆಯುತ್ತೆ, ಈಗಲೇ ಫಲ ಕೊಡುತ್ತೆ, ವಿಪಾಕ ಅಂತ ಹೇಳ್ತಾರೆ. ಕರ್ಮದ ವಿಪಾಕ ಈಗಲೇ ಸಿಗುತ್ತೆ ನಮಗೆ, ಅದು ತಿಳ್ಕೊಳ್ಳಿ. ಮೊದಲು ಹಿಂದಿನ ಜನ್ಮದಿಂದ ತಂದಿದ್ದಲ್ಲ, ಟ್ರಾನ್ಸ್ಮೈಗ್ರೇಷನ್ ಇಲ್ಲ. ಮತ್ತು ಪುನರ್ಜನ್ಮ ಅನ್ನೋದಿಲ್ಲ, ಅದಕ್ಕೆ ಪುನರ್ಭವ ಅಂತ ಹೇಳ್ತಾರೆ. ಅದು ಒಂದು ದೊಡ್ಡ ಸಬ್ಜೆಕ್ಟ್ ಆಗುತ್ತೆ ಹೇಳಕ್ಕೆ ಹೋದರೆ. ಪುನರ್ಭವ ಅಂತಂದರೆ ಒಂದು ಜೀವ ಉಸಿರಾಡ್ತಾ ಇದ್ದೀವಿ, ಅದೇ ನಮ್ಮ ಜೀವ. ಉಸಿರು ಇನ್ನೊಂದು ಅದು ಹೋದಾಗ ಇನ್ನೆಲ್ಲೋ ಹೋಗುತ್ತೆ, ಅದಷ್ಟೇ ಬುದ್ಧ ಹೇಳೋದು. ಎಲ್ಲೋ ಹೋಗುತ್ತೆ ಅನ್ನೋದಷ್ಟೇ ಹೇಳೋದೇ ಹೊರತು ಇದಕ್ಕೆ ಮತ್ತೊಂದು ಜನ್ಮಕ್ಕೆ ಹೋಗಲ್ಲ, ಅದಕ್ಕೆ ನೆನಪುಗಳು ಹೋಗಲ್ಲ, ಟ್ರಾನ್ಸ್ಫರ್ ಆಗಲ್ಲ ಅಂತ ಬಹಳ ಸೈಂಟಿಫಿಕ್ ಆಗಿ ವರ್ಣಿಸ್ತಾರೆ. ಇದು ಬುದ್ಧನ ಧರ್ಮದ ಮೂಲ ತತ್ವಗಳನ್ನಷ್ಟೇ ನಾನು ಟಚ್ ಮಾಡಿ ಮುಂದಕ್ಕೆ ಹೋಗ್ತಾ ಇದ್ದೀನಿ, ಯಾಕೆಂದರೆ ಇದು ಭಾಷಣದಲ್ಲಿ ಧರ್ಮವನ್ನು ಹೇಳೋದು ಕಷ್ಟ ಅಂತ. ಸೊ ಈಗ ಧಮ್ಮ ಅಂದರೆ ಪ್ರಕೃತಿ ನಿಯಮ ಅಂತ. ಪ್ರಕೃತಿ ಕಣ್ಣಿಗೆ ಕಂಡದ್ದು ಮಾತ್ರ ಸತ್ಯ ಹೇಳಿದ್ದು. ಅದಕ್ಕೆ ಬುದ್ಧ ಹೇಳೋದು, ಯಾರು ಬೇಕಾದರೂ ಬುದ್ಧರಾಗ್ಬೋದು, ಬುದ್ಧತ್ವ ಎಲ್ಲರಲ್ಲೂ ಇದೆ ಅಂತ ಹೇಳ್ತಾರೆ. ನೀವು ಪ್ರಯತ್ನ ಮಾಡಿದ್ರೆ ಬುದ್ಧರಾಗ್ಬೋದು. ಸೊ ಆತ ನಾನು ದೇವರಲ್ಲ ಅಂತ ಹೇಳಿದ್ದಷ್ಟೇ ಅಲ್ಲ, ನೀವು ಕೂಡ ನಾನೇನಾಗಿದ್ದೀನೋ ಆಗ್ಬೋದು, ನಿಮಗೂ ಜ್ಞಾನೋದಯ ಆಗೋಕ್ಕೆ ಸಾಧ್ಯ, ಬುದ್ಧತ್ವ ಎಲ್ಲರಲ್ಲೂ ಇದೆ ಅಂತ ಒಂದು ಒಳ್ಳೆಯ ಮಾತನ್ನು ಹೇಳಿದ್ದಾರೆ ಅವರು. ಸಮುದ್ರದ ಸಂಘ ಅಂದರೆ ಒಂದು ಸಮುದ್ರದ ಹಾಗೆ ಅಂತ ಹೇಳ್ತಾರೆ. ನೋಡಿ, ಅಲ್ಲಿ ಜಾತಿ ಇಲ್ಲ, ಕುಲ ಇಲ್ಲ. ಈ ಬಿಕ್ಕುಗಳು ನದಿಗಳ ಹಾಗೆ, ಸಾಮಾನ್ಯರು ಅಷ್ಟೇ, ಉಪಾಸಕರು ಉಪಾಸಕಿಯರು ಏನಿದ್ದೀರಾ ಇಲ್ಲಿ ಎಲ್ಲರೂ ಕೂಡ ನಾವು ಒಂದು ನದಿಗಳ ಹಾಗೆ. ಆ ನದಿ ಸಮುದ್ರವನ್ನು ಪ್ರವೇಶಿಸಿದಾಗ ತನ್ನ ಅಸ್ತಿತ್ವವನ್ನೇ ಕಳ್ಕೊಳ್ಳುತ್ತೆ, ಅದು ತನ್ನ ಹೆಸರನ್ನೇ ಕಳ್ಕೊಳ್ಳುತ್ತೆ, ತನ್ನ ಬಣ್ಣ ವಾಸನೆ ಎಲ್ಲವನ್ನೂ ಕಳ್ಕೊಳ್ಳುತ್ತೆ, ಅದಕ್ಕೆ ಸಮುದ್ರವಾಗಿ ಹೋಗ್ಬಿಡುತ್ತೆ. ಹಾಗೆ ಆ ರೀತಿ ಒಂದೇ ನಾವೆಲ್ಲರೂ ಮನುಷ್ಯರೆಲ್ಲರೂ ಒಂದೇ ಅನ್ನೋದಕ್ಕೆ ಸಾಕ್ಷಿಯಾಗಿ ಬುದ್ಧರು ಈ ಮಾತನ್ನು ಹೇಳ್ತಾರೆ. ಅಲ್ಲಿ ಬಹಳ ಜನ ಕೆಳಜಾತಿಯವರು, ಉದಾಹರಣೆಗೆ ಉಪಾಲಿಯನ್ನ ಒಬ್ಬ ಬಿಕ್ಕು, ವಿನಯ ಪಿಟಕವನ್ನು ಬರೆದಂಥ ದೊಡ್ಡ ಬಿಕ್ಕು, ಅವರು ಕ್ಷೌರಿಕ ವಂಶದವರಾಗಿದ್ದರು. ಹಾಗೆ ಮತ್ತೆ ಬುದ್ಧ ಹೇಳಿದ್ದು ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಅದು ಮೂರು ಕೂಡ ಬೌದ್ಧ ಧರ್ಮದಲ್ಲಿದೆ. ಅದಕ್ಕೇನೆ ಬಾಬಾ ಸಾಹೇಬರು ನಾನು ಸಂವಿಧಾನ ಬರೆದ ಮೇಲೆ ಇದನ್ನು ನಾನು ಬುದ್ಧ ಧರ್ಮದಿಂದ ತಗೊಂಡಿದ್ದೀನಿ, ಸಂಘದಿಂದ ತಗೊಂಡಿದ್ದೀನಿ ಅಂತ ಹೇಳಿದ್ರೆ ಹೊರತು ಫ್ರೆಂಚ್ ಕ್ರಾಂತಿಯಿಂದ ತಗೊಂಡಿದ್ದೀನಿ ಅಂತ ಹೇಳಲಿಲ್ಲ. ಸೊ ಸಮಾನತೆ ಮತ್ತು ಸೋದರತೆ, ಪ್ರಜಾಪ್ರಭುತ್ವದ ಎಲ್ಲ ಅಂಶಗಳನ್ನು ಒಳಗೊಂಡಿದ್ದ ಸಂಘ ಆಗಲೇ ನಮ್ಮಲ್ಲಿ ಅಸ್ತಿತ್ವದಲ್ಲಿತ್ತು ಅಂತ ಹೇಳ್ತಾರೆ. ಇನ್ನೊಂದು ನಾವು ನೆನಪಿಟ್ಕೊಳ್ಬೇಕಾದ ವಿಷಯ ಅಂದರೆ, ನಮ್ಮ ಜನಗಳು ಒಂದು ರೀತಿಯ ಸಂಪೂರ್ಣ ಬದಲಾವಣೆ, ಸಂಪೂರ್ಣ ಕ್ರಾಂತಿ ಆಗೋದು ನಿಮ್ಮ ಜೀವನದಲ್ಲಿ ಬುದ್ಧ ಧರ್ಮವನ್ನು ಒಪ್ಕೊಂಡಾದ್ಮೇಲೆ ಅಂತಂದರೆ, ನೀವು ಇದುವರೆಗೂ ಏನು ಪಾಲಿಸ್ತಾ ಇದ್ದೀರೋ ಅದನ್ನು ಮಾಡಬೇಡಿ ಅಂತ ಹೇಳ್ತಾರೆ. ಹೇಗೆ ಹೇಳ್ತಾರೆ ಬುದ್ಧ? ಎಲ್ಲವೂ ಪೂರ್ವಜನ್ಮದ ಕರ್ಮದ ಫಲ ಅಂತ ನಂಬಿಕೆಯನ್ನು ತೊರೆದ್ಬಿಡಿ, ಆ ರೀತಿ ನಂಬ್ಕೋಬೇಡಿ ಅಂತ ಒಂದು ಹೇಳ್ತಾರೆ. ಇನ್ನೊಂದು, ಇದು ನನಗಾಗಿ ಸೃಷ್ಟಿಕರ್ತನು ಬರೆದಿಟ್ಟ ವಿಧಿ ಅನ್ನೋದನ್ನು ನಿರಾಕರಿಸ್ಬಿಡಿ. ಈ ಏನೆಲ್ಲ ನಿಮ್ಮ ಜೀವನದಲ್ಲಿ ಘಟನೆಗಳಾಗ್ತಿರ್ತವೆ ಇದೆಲ್ಲ ನನ್ನ ವಿಧಿ, ನನ್ನ ಹಣೆ ಬರಹ ಅನ್ನೋದನ್ನು ಮಾತ್ರ ನಂಬಲೇಬೇಡಿ, ಅದನ್ನು ಬಿಡಿ ಅಂತ ಹೇಳ್ತಾನೆ. ಮತ್ತು ಎಲ್ಲದಕ್ಕೂ ಒಂದು ಕಾರಣ ಇದೆ, ಕಾರಣ ಇಲ್ಲದೆ ಪರಿಣಾಮ ಇಲ್ಲ. ಆಗಲೇ ನಮ್ಮ ಗೆಳೆಯರು ಹಾಡು ಹೇಳಿದ್ರಲ್ಲ, ಕಾರಣ ಪರಿಣಾಮದ ತತ್ವ ಅಂತ, ಎಷ್ಟು ಸುಂದರವಾಗಿತ್ತು ಹಾಡೋದು. ಆ ಕಾರಣ ಮತ್ತು ಪರಿಣಾಮ ಎರಡೂ ಒಂದರಿಂದ ಒಂದು ಪಾಲಿಸ್ತಾನೆ ಇರುತ್ತೆ. ಇದು ಬುದ್ಧ ಧರ್ಮದ ತತ್ವ ಅಂತ ಹೇಳ್ತಾರೆ. ಆಮೇಲೆ ಸಾಮಾನ್ಯರಿಗೆ ಬಂತೇಜಿಯವರು ಆಗಲೇ ಪಾಲಿಸಿ ಇದನ್ನು ಹೇಳೋದಲ್ಲ, ಶೀಲಗಳನ್ನು, ಪಂಚಶೀಲಗಳ ಬಗ್ಗೆ ಹೇಳಿದರು. ಅದರ ಜೊತೆಗೆ ಮೂರು ನಿಷೇಧಗಳನ್ನು ಪರ್ಟಿಕ್ಯುಲರ್ ಆಗಿ ಬುದ್ಧರು ಹೇಳ್ತಾರೆ. ಒಂದು ಲೋಭ, ದ್ವೇಷ, ಮೋಹ ಅಥವಾ ಅವಿದ್ಯೆ ಅಂತಾರೆ. ಇವಿಷ್ಟನ್ನು ಬಿಡಬೇಕು ನೀವು. ಇವು ಯಾವುದಾದ್ರೂ ಒಂದು ಇದ್ರೂ ಕೂಡ ನಿಮಗೆ ದುಃಖ ತರುತ್ತೆ, ಅದರಿಂದ ನೀವು ಮತ್ತೆ ನಶಿಸ್ತಾ ಇರ್ತೀರಿ, ನೀವು ಬೆಳೆಯೋಕ್ಕಾಗಲ್ಲ, ಒಳ್ಳೆಯ ಮನುಷ್ಯರಾಗಕ್ಕಾಗಲ್ಲ ಅಂತ. ಈ ಮೂರನ್ನು ನೀವು ಜ್ಞಾಪಕ ಇಟ್ಕೊಂಡಿರಿ, ಲೋಭ, ದ್ವೇಷ ಮತ್ತು ಅವಿದ್ಯೆ ಅಥವಾ ಮೋಹ ಅಂತ. ಅದರ ಬದಲಾಗಿ ಏನು ಮಾಡಬೇಕು ಅಂತಂದರೆ ಮೆತ್ತ, ಕರುಣ, ಮುದಿತ, ಉಪೇಕ್ಷ, ಇವುಗಳನ್ನ ಬ್ರಹ್ಮವಿಹಾರ ಅಂತ ಕರೀತಾರೆ. ಮೆತ್ತ ಅಂದರೆ ಮೈತ್ರಿ. ನಾನು ಇನ್ನೊಬ್ಬರಿಗೆ ಹೇಗೆ ಪ್ರೀತಿಸಬೇಕು ಅಂತಂದರೆ ಬುದ್ಧರಷ್ಟು ಸಮಷ್ಟಿಯಾಗಿ ಸತ್ವಯುತವಾಗಿ ಹೇಳಿರೋದು ಬೇರೆ ಯಾರು ಹೇಳಿಲ್ಲ ಅಂತ ಹೇಳ್ತಾರೆ. ಅದಕ್ಕಿಂತ ಪ್ರಬಲವಾಗಿ ಬುದ್ಧರು ಏನು ಹೇಳ್ತಾರೆ ಗೊತ್ತಾ? ನೀನು ಇನ್ನೊಬ್ಬರನ್ನ ಹೇಗೆ ಪ್ರೀತಿಸಬೇಕು ಅಂದರೆ ಒಬ್ಬ ತಾಯಿ ತನ್ನ ಏಕಮಾತ್ರ ಪುತ್ರನನ್ನು ಪ್ರೀತಿಸುವ ಹಾಗೆ ನೀನು ಇನ್ನೊಬ್ಬನನ್ನು ಪ್ರೀತಿಸು ಅಂತಾರೆ. ಇದು ಮೆತ್ತ. ಮೈತ್ರಿಯಿಂದ ಈ ರೀತಿ ಮೈತ್ರಿಯನ್ನು ಕೊಡಬೇಕು ಜನಕ್ಕೆ ಅಂತ. ಸೊ ಹಾಗೆ ಮೆತ್ತ, ಕರುಣ, ಎಲ್ಲ ಪ್ರಾಣಿಗಳಲ್ಲೂ ಎಲ್ಲ ಜೀವಿಗಳಲ್ಲೂ ಕರುಣ ಇರಬೇಕು. ಮುದಿತ ಅಂದರೆ ನೋಡಿ, ಇದು ಬಹಳ ಕಷ್ಟ ಫಾಲೋ ಮಾಡೋದು. ಯಾರೋ ನಿಮ್ಮ ಪಕ್ಕದ ಮನೆಯವರಾಗಲಿ, ದೂರದವರಾಗಲಿ, ನಿಮ್ಮ ಕೊಲೀಗ್ ಆಗಲಿ, ಅವ್ರು ಒಳ್ಳೆಯದಾದರೆ, ಒಂದು ಹೊಸ ಕಾರ್ ತಗೊಂಡ್ರೆ, ಒಬ್ಬ ಒಳ್ಳೆಯ ಮಗು ಹುಟ್ಟಿದ್ರೆ ಅವ್ರಿಗಾಗಬೇಕು. ಪಕ್ಕದವರ ಜೀವಿತದಲ್ಲಿ ನಾವು ಸಂತೋಷ ಪಡೋದನ್ನೇ ಮುದಿತ ಅಂತ ಕರೆಯೋದು. ಉಪೇಕ್ಷ, ಉಪೇಕ್ಷ ಅನ್ನೋದು ಸ್ಥಿತಪ್ರಜ್ಞತೆ ಅಂತ. ಅಂದರೆ ಯಾವಾಗಲೂ ಒಂದು ಸಮಸ್ಥಿತಿಯಲ್ಲಿ ಮನಸ್ಸನ್ನು ಇಟ್ಕೊಳ್ಳೋದು. ಈ ವಿಷಯಗಳೆಲ್ಲವೂ ಭಗವದ್ಗೀತೆಯಲ್ಲಿ ಆಮೇಲೆ ಸೇರಿಸ್ಕೊಂಡಿದ್ದಾರೆ ಅಂತ ನಿಮಗೆಲ್ಲರಿಗೂ ಗೊತ್ತಿರಬೇಕು. ಭಗವದ್ಗೀತೆ ರಚನೆ ಕಾಲ ಬಹಳ ನಂತರ ಆಗಿದೆ ಅಂತ. ಹಾಗಾಗಿ 2600 ವರ್ಷಗಳ ಹಿಂದೆಯೇ ಬುದ್ಧ ಒಂದು ವೈಚಾರಿಕವಾದ, ಒಂದು ವೈಜ್ಞಾನಿಕವಾದ ಒಂದು ಧರ್ಮವನ್ನು ಕೊಟ್ಟರು. ಆದ್ದರಿಂದಲೇ ಐನ್ಸ್ಟೀನ್ ಅವರು ಹೇಳ್ತಾರೆ, ಭವಿಷ್ಯದ ಧರ್ಮ ಏನಾದರೂ ಇದ್ದರೆ ಅದು ಬೌದ್ಧ ಧರ್ಮ ಅಂತ ಆವಾಗಲೇ ಹೇಳಿದರು. ಈಗ ಒಂದು ಝೆನ್ ಕಥೆ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜಪಾನ್ ದೇಶದಲ್ಲಿ ಪ್ರಾಚೀನದಲ್ಲಿ ಬಿದಿರು ಮತ್ತು ಕಾಗದದಿಂದ ಮಾಡಿದ ಲಾಟಿನ್ಗಳನ್ನು ಉಪಯೋಗಿಸಿದ್ರಂತೆ.